ಇಂದು ನಡೆದ ರಾಜರಾಜೇಶ್ವರಿ ನಗರದ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಫಲಿತಾಂಶದಲ್ಲಿ ಹ್ಯಾಟ್ರಿಕ್ ಗೆಲುವು ಸಾಧಿಸಿದ ಬಿಜೆಪಿ ಅಭ್ಯರ್ಥಿ ಶ್ರೀ ಮುನಿರತ್ನರವರ ಪರ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಿಸಿದರು.
ಬಿಟ್ರಪ್ಪ ಗೆದ್ಬಿಟ್ರು, ಗೆದ್ಬಿಟ್ರಪ್ಪ ಗೆದ್ಬಿಟ್ರು, MLA ಮುನಿರತ್ನಣ್ಣಂಗೆ, MLA ಮುನಿರತ್ನಣ್ಣಂಗೆ, MLA ಮುನಿರತ್ನಣ್ಣಂಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ಯಡಿಯೂರಪ್ಪಾಜಿಗೆ, ಸನ್ಮಾನ್ಯ ಯಡಿಯೂರಪ್ಪಾಜಿಗೆ.
ಭಾರತ್ ಮಾತಾ ಕಿ, ಮೋದಿಜಿ ಅವರಿಗೆ, ಅಮಿತ್ ಶಾ ಅವರಿಗೆ, ಸದಾನಂದ ಗೌಡ್ರಿಗೆ, ಸೋಮಶೇಖರ್ ಗೌಡ್ರಿಗೆ, ಮುನಿರತ್ನ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ಲೀಡಿಂಗ್ ಅಣ್ಣ ಲೀಡಿಂಗ್, ಲೀಡಿಂಗ್ ಅಣ್ಣ ಲೀಡಿಂಗ್, ಲೀಡಿಂಗ್ ಅಣ್ಣ ಲೀಡಿಂಗ್, ರಾಜರಾಜೇಶ್ವರಿ ನಗರ ಆರ್ ಅಶೋಕ್ ಅವರಿಗೆ, ಸದಾನಂದ ಗೌಡ್ರಿಗೆ, ಮುನಿರತ್ನ ಅವರಿಗೆ.
ಭಾರತ್ ಮಾತಾ ಕಿ, ಮುನಿರತ್ನ ಅಣ್ಣಂಗೆ, ಬಡವರ ಬಂಧು ಮುನಿರತ್ನ ಅಣ್ಣಂಗೆ, ಬಿಜೆಪಿ ಪಕ್ಷಕ್ಕೆ, ಬೋಲೋ ಭಾರತ್ ಮಾತಾ ಕಿ, ಮೋದಿಜಿ ಅವರಿಗೆ.
ನಾವು ಯಶವಂತಪುರ ಕ್ಷೇತ್ರದಿಂದ ಬಂದು, ನಮ್ಮ ಹೆಸರು ಸವಿತಾ ಅಂತ, ಯಶವಂತಪುರ ಕ್ಷೇತ್ರದಿಂದ ಬಂದು ಸಹಕಾರ ಸಚಿವರು ಎಸ್ ಟಿ ಸೋಮಶೇಖರ್ ಜ್ಞಾನಭಾರತಿ ವಾರ್ಡಲ್ಲಿ ಏನು ಇನ್ಚಾರ್ಜ್ ಕೊಟ್ಟಿದ್ರು ಅದರಂತೆ ಬಂದು ನಾವು ಕಾರ್ಯಕರ್ತರು, ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಬಂದು ಕಾನ್ಸ್ಟಿಟ್ಯೂನ್ಸಿಯಿಂದ ಬಂದು ಕೆಲಸವನ್ನು ಮಾಡಿದ್ದೀವಿ. ಮುನಿರತ್ನವರ ರಾಜರಾಜೇಶ್ವರಿ ನಗರದಲ್ಲಿ ಅವರು ಗೆಲುವಿಗೆ ಕಾರಣ ಏನು ಇದೆ ಅಂದರೆ ಅವರ ಅಭಿವೃದ್ಧಿ ಕೆಲಸ ಮತ್ತು ಅವರ ಅಭಿಮಾನಿಗಳು, ಕಾರ್ಯಕರ್ತರು ಎಲ್ಲರೂ ಅವರ ಪರವಾಗಿ ನಿಂತು ಕೆಲಸವನ್ನು ಮಾಡಿದ್ದಾರೆ. ಅವರು ಯಾವುದೇ ಒಂದು ಜಾತಿ ಭೇದ ಭಾವನೆ ಅಂತ ಮಾಡ್ದೇನೆ ಮತವನ್ನು ಜನರು ಕೊಟ್ಟಿದ್ದಾರೆ. ಆ ಮತ ಕೊಡೋದಕ್ಕೆ ಕಾರಣ ಮೋದಿಜಿಯವರು, ಯಡಿಯೂರಪ್ಪನವರು, ಸದಾನಂದ ಗೌಡರು, ಆರ್ ಅಶೋಕ್ ಅವರು, ಸೋಮಶೇಖರ್ ಅವರು, ಯಶವಂತಪುರ ಕ್ಷೇತ್ರ ಎಲ್ಲರೂ ಸಹಕಾರದಿಂದ ಅವರು ಸತ್ಯದಿಂದ ಕೆಲಸ ಮಾಡಿದ್ದಾರೆ. ಅವರು ಗೆದ್ದಿದ್ದಾರೆ, ಮಿನಿಸ್ಟರ್ ಆಗ್ತಾರೆ ಮುಂದಕ್ಕೆ ಯಡಿಯೂರಪ್ಪ ಅವರು ಹೇಳಿದ್ದಾರೆ. ಆದರೆ ಗೆದ್ದೇ ಗೆದ್ದು ಅವ್ರಿಗೆ ಮುನಿರತ್ನ ಅವರಿಗೆ ನಾವು ಮಿನಿಸ್ಟರ್ ಮಾಡ್ತೀವಿ ಅಂತ 100ಕ್ಕೆ 100 ಇದು ಸತ್ಯ.
ಏನಿವತ್ತು ರಾಜರಾಜೇಶ್ವರಿ ನಗರದಲ್ಲಿ ಉಪಚುನಾವಣೆ ಅಂತ ಏನು ಬಂದಿತ್ತು, ಇವತ್ತು ನಮ್ಮ ಕ್ಷೇತ್ರದಲ್ಲಿ ಮುನಿರತ್ನವರು ಅಣ್ಣನವರು ಇವತ್ತು ಬಹಳ ಹೆಚ್ಚಿನ ರೀತಿಯಲ್ಲಿ ಲೀಡ್ನಲ್ಲಿ ಗೆಲ್ತಾ ಇದ್ದೀವಿ. ನಮ್ಮ ರಾಜರಾಜ ಕ್ಷೇತ್ರ ಏನಿವತ್ತು BJP ticket ಕೊಟ್ಟಿತ್ತು ಅವ್ರಿಗೆ, ಏನಿವತ್ತು 17 ಜನ ರಾಜೀನಾಮೆ ಕೊಟ್ಟು ಬೇರೆ ಪಕ್ಷದಿಂದ ಬಂದಿದ್ರು, ಎಲ್ಲರೂ ಗೆದ್ದಿದ್ರು. ಇವತ್ತು 2 ಕ್ಷೇತ್ರ ಮಾತ್ರ ಬ್ಯಾಲೆನ್ಸ್ ಇತ್ತು. ಈಗಾಗಲೇ ಒಂದು ಕ್ಷೇತ್ರ ನಮಗೆ ಜನ ಕೈ ಹಿಡಿದವ್ರೆ. ಇವತ್ತು RR ನಗರದಲ್ಲಿ ಮುನಿರತ್ನ ಅವ್ರನ್ನ ಸೋಲಿಸುವಂಥ ವ್ಯಕ್ತಿ ಬೇರೆ ಕ್ಯಾಂಡಿಡೇಟ್ ಯಾರೂ ಇಲ್ಲ.
ಯಾತಕ್ಕೋಸ್ಕರ ಅಂದರೆ ಇಲ್ಲಿ ಇವತ್ತು ನಮ್ಮ ರಾಜೇಶ್ವರಿ ನಗರದಲ್ಲಿ ಮುನಿರತ್ನಣ್ಣವರು ಅವರು ಮಾಡಿರುವಂಥ ಕಾಮಗಾರಿ, ಅವ್ರು ಮಾಡಿರುವಂಥ ಕೆಲಸ, ಅವ್ರು ಮಾಡಿರುವಂಥ ಒಂದು ಇದು ಭಾಳ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಇವತ್ತು ಜನ ಮತದಾನ ಮಾಡಿ, ಇಲ್ಲಿ ಯಾರೇ ಹೋಗಲಿ ಯಾರೇ ಬರಲಿ ಎಲ್ಲರನ್ನು ಗುರುತಿಸಿ ಅವರು ಯಾರೇ ನಿಂತಿರಲಿ, 100 ಅಡಿ ದೂರ ನಿಂತಿದ್ರು ಅವ್ರು ಕರೆದು ಮಾತಾಡಿಸುವಂಥ ವ್ಯಕ್ತಿ. ಅದಕ್ಕೋಸ್ಕರ ಇವತ್ತು ನಮ್ಮ ಮುನಿರತ್ನ ಅವರು ಮಿನಿಸ್ಟರ್ ಆಗ್ತಾ ಇದ್ದಾರೆ. ಒಳ್ಳೆ ಕೆಲಸ ಮಾಡ್ತಾವ್ರೆ, ಅವರಿಗೆ ಒಳ್ಳೆ ಒಂದು ಉದ್ಯೋಗ ಕೊಡ್ತಾರೆ. ಹಿಂದೆ ನಮ್ಮ ಒಳ್ಳೆ ಖಾತೆ ಕೊಡ್ತಾರೆ. ಮುನಿರತ್ನ ಅವ್ರು ಮಿನಿಸ್ಟರ್ ಆಗ್ತಾರೆ. ನಮ್ಗೆ ಇವತ್ತು ಒಳ್ಳೇದಾಗಿದೆ. ಈ ಕ್ಷೇತ್ರದಲ್ಲಿ ಜನ ಕೈ ಹಿಡ್ತಾರೆ. ಮುನಿರತ್ನ ಅವ್ರಿಗೆ, ಮುನಿರತ್ನ ಅವ್ರಿಗೆ, ಬಿಜೆಪಿ ಪಕ್ಷಕ್ಕೆ, ಯಡಿಯೂರಪ್ಪ ಅವ್ರಿಗೆ, ನರೇಂದ್ರ ಮೋದಿ ಅವ್ರಿಗೆ, ಬಿಜೆಪಿಗೆ.
ಸೆಂಚುರಿ ಸ್ಟಾರ್ ಮುನಿರತ್ನನಿಗೆ.
बोलो बोलो भारत माता की, बीजेपी पक्षಕ್ಕೆ.
Twinkle, twinkle, little star. Twinkle, twinkle, little star. Twinkle, twinkle, little star. Twinkle, twinkle, little star. बोलो भारत माता की. ಯಡಿಯೂರಪ್ಪನವ್ರಿಗೆ, ಮುನಿರತ್ನ ಅವ್ರಿಗೆ.
ಮುನಿರತ್ನ ಅಣ್ಣನ್ಗೆ, ಮುನಿರತ್ನ ಅಣ್ಣನ್ಗೆ, ಮುನಿರತ್ನ ಅಣ್ಣನ್ಗೆ, ಮುನಿರತ್ನ ಅಣ್ಣನ್ಗೆ, ಮುನಿರತ್ನ ಅಣ್ಣನ್ಗೆ, ಮುನಿರತ್ನ ಅಣ್ಣನ್ಗೆ, ಜನನಾಯಕ ಅಧಿಕಾರ ಮುನಿರತ್ನ ಅಣ್ಣನ್ಗೆ.
ಗೆದ್ಬಿಟ್ರಪ್ಪ, ಗೆದ್ಬಿಟ್ರು.
ಅಣ್ಣನ್ಗೆ, ಮುನಿರತ್ನ ಅಣ್ಣನ್ಗೆ, ಅಣ್ಣನ್ಗೆ. ಮುನಿರತ್ನ ಅಣ್ಣನ್ಗೆ, ಮುನಿರತ್ನ ಅಣ್ಣನ್ಗೆ, ಮುನಿರತ್ನ ಅಣ್ಣನ್ಗೆ, ಅಭಿವೃದ್ಧಿ ಅಧಿಕಾರ ಮುನಿರತ್ನ ಅಣ್ಣನ್ಗೆ, ಜನನಾಯಕ.